ಕುಡಿಯೋದ್ ಬಿಟ್ರ ನಿಮ್ಮಗ?
ಕುಡಿಯೋದು ಬಿಟ್ಬಿಟ್ಟ.
ಫಸ್ಟ್ ಆಫ್ ಆಲ್ ನನ್ನ ಆರೋಗ್ಯ ಚೆನ್ನಾಗಾಗಿದೆ, ನನಗೆ ಅದು ಖುಷಿ ಪಡ್ತಾ ಇದ್ದೀನಿ ನಾನು. ನನಗೆ
ಗಂಡು ಮಗು ಆಗದೆ ಗಂಡು ಮಗು ಅಂತಾನೆ ಹೇಳಿದ್ದವರು.
ಹಾ, ಓಕೆ, ಒಟ್ಟು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಸುಮಾರು ದಿನದ ನಂತರ ದೇಗುಲ ದರ್ಶನ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ನಾನು ಮುಂಚೆನೇ ಹೇಳ್ದಂಗೆ ನಾನು ಈ ದೇವಸ್ಥಾನಕ್ಕೆ ಸುಮಾರು ಮೂರರಿಂದ ನಾಲ್ಕು ಬಾರಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಇದೊಂಥರ ಪವಾಡವನ್ನ ನಡೆಸ್ಕೊಡುವಂತಹ ದೇವಾಲಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಇದು ಬಂದು ಪಾಸಿಟಿವ್ ಏನ್ ಹೇಳ್ತೀವಿ ವೇ ಕಾಣಿಸಿದ್ದು ಈ ದೇವಸ್ಥಾನದಲ್ಲಿ. ಸೊ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಸುಮಾರು ಜನ ಭಕ್ತಾದಿಗಳು ಬಂದು ಈಗ ಆಲ್ರೆಡಿ ಕಾಯ್ತಾ ಇದ್ದಾರೆ. ತುಂಬಾ ಜನ ಭಕ್ತಾದಿಗಳು ಬರ್ತಾರೆ ಸ್ನೇಹಿತರೆ ಇಲ್ಲಿ. ಸೊ ಸ್ಟಾರ್ಟಿಂಗ್ ನಾನೊಂದು ಎಂಟು ತಿಂಗಳು ಮುಂಚೆ ಮಾಡಿದಾಗ ಅಷ್ಟು ಇರ್ತಿರ್ಲಿಲ್ಲ ಜನ. ಬಟ್ ಇವಾಗ ನೋಡಿದ್ರೆ ಒಂದು ಒಳ್ಳೆ ಮಟ್ಟಕ್ಕೆ ಅಭಿವೃದ್ಧಿ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಒಳಗಡೆ ಹೋಗೋಣ.
ಪಾಂಡವಪುರ ತಾಲೂಕು ಕೆ ಬೆಟ್ಟಹಳ್ಳಿ ಹುಲಿಕೆರೆಯಲ್ಲಿ ಈ ದೇವಸ್ಥಾನ ಇದೆ.
ಇಲ್ಲಿ ಇನ್ನೊಂದು ವಿಶೇಷತೆ ಏನಕ್ಕಪ್ಪ ಅಂತ ಅಂದ್ರೆ, ಈ ಎಂಟು ತಿಂಗಳಲ್ಲಿ ನಾನಿದು ನಾಲ್ಕನೇ ಬಾರಿ ಬರ್ತಾ ಇರೋದು. ಸೊ ಏನ್ ವಿಶೇಷತೆ ಅಂತ ಅಂದ್ರೆ, ನಾವು ಫಸ್ಟ್ ಒಂದ್ಸತಿ ಹಿಂಗೆ ವಿಡಿಯೋ ಮಾಡಕ್ ಬಂದಿದ್ವಿ, ಯಾರೋ ಹೇಳಿದ್ರು ಅಂತ. ನಾನು ಅವಾಗ ದೇಗುಲ ದರ್ಶನ ಸೀರೀಸ್ ಅಂತ ಮಾಡ್ತಾ ಇದ್ದೆ. ಕೆಲವೊಂದು ದೇವಸ್ಥಾನಗಳದ್ದು ಹೋಗಿ ವಿಡಿಯೋಸ್ ಮಾಡಿ ಅದನ್ನ ಶೇರ್ ಮಾಡುವಂಥದ್ದನ್ನ ಇಟ್ಕೊಂಡಿದ್ದೆ. ಸೊ ಅವಾಗ ಹೆಂಗೆ ಇಲ್ಲಿ ಮಾಡಿದಾಗ ನಾನು ಬರ್ಬೇಕಾದ್ರೆ ಇಲ್ಲಿ ತುಂಬಾ ಬಸವಣ್ಣನ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರು, ಆಯ್ತಾ. ಸೊ ಆಗ್ಲೇ ಬರ್ಬೇಕಾದ್ರೆ ನಾನೇನಂದೆ ನಮ್ಮನೆಯವ್ರಿಗೆ, ಸುನಿ ಇನ್ ಕೇಸ್ ಏನಾದ್ರೂ ನಮ್ದು ಈಗ ಕಮರ್ಷಿಯಲ್ ಪ್ರಾಪರ್ಟಿ ಇದೆಯಲ್ಲ ಗ್ರೌಂಡ್ ಫ್ಲೋರು, ಅದೇನಾದ್ರೂ ಆಗ್ಬಿಟ್ರೆ ಆ ದೇವಸ್ಥಾನಕ್ಕೆ ಬಂದು ಹೋಗೋಣ ಸುನಿ ಅಂತ. ಎಂತ ಕೋಇನ್ಸಿಡೆಂಟ್, ಅಲ್ಲಿಂದ ಹೋಗಿದ್ದೀವಿ, ಎಂತ ಕೋಇನ್ಸಿಡೆಂಟೋ ಅಥವಾ ದೇವ್ರ ಪವಾಡನೋ ನನ್ಗೆ ಗೊತ್ತಿಲ್ಲ ಸ್ನೇಹಿತರೆ. ಆ ನಿಜವಾಗ್ಲೂ ಅದೊಂಥರ ಫೋ ಸುಮಾರು ತಿಂಗಳಿಂದ ಖಾಲಿ ಬಿದ್ದಿದ್ದು ದೇವಸ್ಥಾನಕ್ಕೆ ಬಂದು ಹೋದ್ಮೇಲೆ ಇಮಿಡಿಯೇಟು ಅವತ್ತು ಬಂದು ಹೋಗಿದ್ದೀವಿ. ಸಂಜೆ ಫೋನ್ ಮಾಡಿದ್ರು ಆಂಬೂರ್ ಬಿರಿಯಾನಿಯವರು, ಇಲ್ಲ ನಾವೇ ಮಾಡ್ಕೊಳ್ತೀವಿ ಬೇರೆಯವ್ರಿಗೆ ಕೊಡಬೇಡಿ ಅಂತ ಹೇಳಿ ಇಮಿಡಿಯೇಟ್ ಆಯಿತು. ಸೊ ಈ ರೀತಿ ನನಗೆ ಒಂದು ಪಾಸಿಟಿವ್ ಏನ್ ಹೇಳ್ತೀವಿ ವೇ ಕಾಣಿಸಿದ್ದು ಈ ದೇವಸ್ಥಾನದಲ್ಲಿ. ಸೊ ಹಾಗಾಗಿ ನನಗೆ ಈ ದೇವಸ್ಥಾನ ಸ್ವಲ್ಪ ವಿಶೇಷತೆ ಅಂತ ಹೇಳ್ಬೋದು. ನಾನು ಹೇಳ್ದಂಗೆ ಎರಡು ತಿಂಗಳಿಗೆ ಒಂದ್ಸತಿ ಬಂದು ಹೋಗಿ ಕೈ ಮುಕ್ಕೊಂಡು ಹೋಗ್ತಾ ಇರ್ತೀವಿ. ಬಟ್ ಇವತ್ತು ಕೂಡ ಏನೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ಬಂದಿದ್ದೀನಿ. ಸೊ ಮನುಷ್ಯ ಅಂದಮೇಲೆ ಸಾಮಾನ್ಯ ಅಲ್ವಾ, ಏರು ಏಳು ಬೀಳು ಎಲ್ಲ ಇದ್ದೇ ಇರತ್ತೆ ಜೀವನದಲ್ಲಿ. ಸೊ ಹಾಗೆ ದೇವ್ರಿಗೆ ಕೈ ಮುಗಿದ್ಬಿಟ್ಟು ನೆಕ್ಸ್ಟ್ ನಾವು ಮಾಡ್ತಾ ಇರುವಂಥ ಕಾರ್ಯಕ್ಕೆ ಯಶಸ್ವಿ ಸಿಗ್ಲಿ ಅಂತ ದೇವರಲ್ಲಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಅದಾದ್ಮೇಲೆ ಅನುನ್ ಕರ್ಕೊಂಡ್ ಬಂದಿದ್ದೆ. ಅನು ವರ್ಲ್ಡ್ ಕನ್ನಡ ಗೊತ್ತಿರ್ ಗೊತ್ತಿರ್ಬೋದಲ್ವಾ, ಅವಳಿಗೆ ಏನೋ ಸ್ವಲ್ಪ ಏನೋ ಹೇಳಿದ್ಲು ಹಿಂಗೆ ಹಿಂಗೆ ಅಂತ ಅವಳ ಪರ್ಸನಲ್ ವಿಚಾರಗಳು. ಅದಕ್ಕೆ ನಾನಂದೆ ಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಅವಳನ್ನ ಕರ್ಕೊಂಡು ಬಂದಿದ್ದೆ. ಸೊ ಅವಳಿಗೂ ಅಷ್ಟೇ ಪಾಸಿಟಿವ್ ರಿಸಲ್ಟ್ ಸಿಕ್ತು. ಸೊ ಬನ್ನಿ ದೇವಸ್ಥಾನಕ್ಕೆ ತೋರಿಸ್ತೀನಿ.
ಓಂ ಭಗವತಿ ಮಹಾಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಡಾ ಪರ್ಯಾಯಿಣಿ ಪರಮಾನಂದಿ ಶ್ರುತಿ ಸಂಹರಣಿ ಸರ್ವಗ್ರಹ ದೋಷನಾಶಿನಿ ವಿಜಯಕಾಳಿ ವಿಜಯಕಾಳಿ ಅಮ್ಮನವರಿಗೆ ನಮಸ್ಕಾರ ಮಾಡ್ತಾ ಪ್ರತಿಯೊಬ್ಬರಿಗೂ ಹೇಳೋದೇನೆಂದ್ರೆ, ಪ್ರತಿ ಮಂಗಳವಾರ, ಶುಕ್ರವಾರ, ಸೋಮವಾರ, ಶನಿವಾರ, ಭಾನುವಾರ ಈ ವೈದ್ಯದಿಂದಲೇ ಇರುತ್ತೆ. ಬೆಳಿಗ್ಗೆ ಆರರಿಂದ ಒಂದು ಗಂಟೆ ಒಳ ಒಳಗಡೆ ಬರಬೇಕು. ಪ್ರತಿ ಮಂಗಳವಾರ, ಶುಕ್ರವಾರ, ಸೋಮವಾರ, ಶನಿವಾರ ನಾಲ್ಕು ದಿನದಲ್ಲಿ ಕವಡೆ ಶಾಸ್ತ್ರ, ಭಾನುವಾರ ಅಂಜನಾ ಶಾಸ್ತ್ರ ಇರುತ್ತೆ. ಬೆಳಿಗ್ಗೆ ಆರು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬಂದು ಯಾರು ಬಂದಿರ್ತಾರೋ ಅವರಿಗೆ ಮೊದಲು ಆದ್ಯತೆ ಇರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆ ವಿಶೇಷ ಇರುತ್ತೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತೀರ್ಥ ಸ್ನಾನ ವಿಶೇಷ. ತೀರ್ಥ ಸ್ನಾನ ಮಾಡಿಸೋದ್ರಿಂದ ಏನೆಲ್ಲ ಪರಿಹಾರ ಆಗ್ತದೆ? ವಾಮಾಚಾರ, ಮಾಟಮಂತ್ರಗಳು, ಆರೋಗ್ಯ ಬಾಧೆ, ಅಲರ್ಜಿ, ಎಷ್ಟೋ ವರ್ಷದಿಂದ ಮದ್ವೆ ಆಗ್ತಿಲ್ಲ, ಮಕ್ಕಳಿಲ್ಲ ಅನ್ನುವಂಥವ್ರಿಗೆ ವಿಶೇಷವಾಗಿ ಅನುಕೂಲ ಆಗ್ತತೆ. ಪ್ರತ್ಯಂಗಿರ ಹೋಮ ಅಮಾವಾಸ್ಯೆ ಹುಣ್ಣಿಮೆಲಿರೋದು. ಹೋಮಕ್ಕೆ ಬಂದು ಭಾಗವಹಿಸೋದ್ರಿಂದ ವಾಮಾಚಾರ, ಮಾಟಮಂತ್ರಗಳು, ಆರೋಗ್ಯ ಬಾಧೆ, ಜನದೃಷ್ಟಿ, ಮನೆ ಕೆಲಸ ಕಾರ್ಯಗಳು ನಡೀತಿಲ್ಲ, ಕೋರ್ಟಿನ ಕೆಲಸಗಳು ಆಗ್ತಿಲ್ಲ, ಎಲ್ಲೇ ಹೋದ್ರೂ ಫಲ ಸಿಗ್ತಿಲ್ಲ ಅನ್ನುವಂಥವ್ರು ಬಂದು ಮೂರು ಬಾರಿ ಐದು ಬಾರಿ ಬಂದು ಹೋಗೋದ್ರಿಂದ ವಿಶೇಷವಾಗಿ ಅನುಕೂಲ ಆಗಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದಾವೆ. ದಯಮಾಡಿ ಭಕ್ತಾದಿಗಳಲ್ಲಿ ಕೇಳೋದು ಒಂದೇ, ತಾಳ್ಮೆ, ಭಕ್ತಿ, ನಂಬಿಕೆ, ವಿಶ್ವಾಸ ಇಟ್ಟಿ ಬರುವಂಥವ್ರು ಜಗನ್ಮಾತೆ ಹತ್ರ ಬಂದು ಕೈ ಮುಗಿದ್ರೆ ಖಂಡಿತ ಫಲ ಸಿಗುತ್ತೆ.
ಹಾಗೂ ಅಮಾವಾಸ್ಯೆ ಹುಣ್ಣಿಮೆಲಂತೂ ಪ್ರತ್ಯಂಗಿರ ಹೋಮ ಕೂಡ ಆಯೋಜನೆಗೊಳ್ಳಲಾಗುತ್ತೆ. ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಕವಡೆ ಶಾಸ್ತ್ರದ ಮುಖಾಂತರ ಏನಾದರೂ ಮಾಟ ಮಂತ್ರ ವಾಮಾಚಾರ ಏನೇ ಆಗಿದ್ರೂ ಕೂಡ ಅಲ್ಲಿ ಕವಡೆ ಶಾಸ್ತ್ರದ ಮುಖಾಂತರ ಹೇಳಲಾಗತ್ತೆ. ಸೊ ಅದಕ್ಕೆ ಪರಿಹಾರ ಕೂಡ ಅವರೇ ಹೇಳ್ತಾರೆ, ಏನು ಮಾಡಬೇಕು ಅನ್ನೋದು ಕೂಡ.
ಬಸ್ ವಿಜಯಕಾಳಿ ಪವಾಡ ಬಸವಪ್ಪನವರ ಬಸವಣ್ಣವ್ರದ್ದು ಒಂದು ವಿಚಾರ ಏನಪ್ಪಾ ಅಂದ್ರೆ, ಬಲಗಾಲ್ನ ಪಾದ ಕೊಡೋದ್ರಿಂದ ಯಾವ್ದು ಕೆಲಸಕ್ಕೆ ಬಂದಿದ್ರಿ ಆ ಕೆಲಸ ಆಗುತ್ತೆ ಅಂದ್ರೆ ಫಲ ಬಲಗಾಲ್ನ ಕೊಡುತ್ತೆ, ಇಲ್ಲ ಪಾದನೆ ಕೊಡಲ್ಲ ಅಂದ್ರೆ ಈಗ ಮಲಗ ಆದ್ ಹೋಗೋರ್ನ ಏನು ಅನ್ಕೊಂಡಿದಾರ ಮನ್ಸಲ್ಲಿ ಅದ್ ಆಗುತ್ತೆ ಅಂದ್ರೆ ದಾಟ ಹೋಗ್ತತೆ, ಇಲ್ಲಾಂದ್ರೆ ಖಂಡಿತ ದಾಟ ಹೋಗಲ್ಲ. ಏನೇ ಸಮಸ್ಯೆ ಇದ್ರು ಬಸವಣ್ಣವ್ರ ಹತ್ರ ಪಾದ ಬಂದು ಕೇಳೋದ್ರಿಂದ ಮನೆ ಕಟ್ಟಕ್ ಆಗ್ತಿಲ್ಲ, ಮಕ್ಳಿಲ್ಲ, ಮದ್ವೆ ಆಗಿಲ್ಲ ಅನ್ನುವಂಥವ್ರು ಬಂದು ಕೇಳೋದ್ರಿಂದ ಖಂಡಿತ ಫಲ ಸಿಗುತ್ತೆ.
ಪ್ರತ್ಯಂಗಿರ ದೇವಿ ಅಭಿಷೇಕ ಮಾಡಿರುವಂಥ ನೀರನ್ನ ಇಲ್ಲಿ ಶ್ರೀಚಕ್ರನ ತಲೆ ಮೇಲಿಟ್ಟು ಈ ರೀತಿ ನೀರನ್ನ ತಲೆ ಮೇಲೆ ಸುರಿತಾರೆ. ಇದರಿಂದ ಎಂಥದೇ ರೋಗ ರುಜಿನ ಇದ್ರೂ ಕೂಡ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ವಾಮ ಕೊನೆಗೂ ಬಸಪ್ಪ ಬಂದೇ ಬಿಡ್ತು. ಇದು ಪವಾಡ ಪುರುಷ ಬಸಪ್ಪ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಸ್ನೇಹಿತರೆ. ಎಷ್ಟು ಜನ ಭಕ್ತಾದಿಗಳು ಬಂದಿರ್ತಾರೆ ಅಂದರೆ ಅಷ್ಟು ಜನ ಭಕ್ತಾದಿಗಳು ಬಂದಿರ್ತಾರೆ. ಯಾರಾದರೂ ಕುಡಿತದ ಚಟದಿಂದ ಮನೇಲಿ ತುಂಬ ಚಿತ್ರಹಿಂಸೆ ಕೊಡ್ತಿದ್ದಾರೆ ಹೆಂಡತಿ ಮಕ್ಕಳಿಗೆ ಅನ್ನೋರಿಗೆ ಇದೊಂದು ಸೂಕ್ತವಾದ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಬಸಪ್ಪ ಯಾರು ಕುಡ್ತಾ ಕುಡಿತಾರೆ ಅವ್ರಿಗೆ ಕುಡ್ತಾನ ಬಿಡಿಸ್ಲಿಕ್ಕೆ ಸಹಾಯ ಮಾಡುತ್ತೆ.
ಸೊ ಇವತ್ತು ನಮ್ಮ ಜೊತೆ ನಮ್ಮ ಸಬ್ಸ್ಕ್ರೈಬರ್ ಇದ್ದಾರೆ ಯಮುನಾ ಅಂತ. ನಮಸ್ತೆ ಯಮುನಾ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನೋಡಿದ ತಕ್ಷಣ ಬಂದು ಮಾತಾಡ್ಸಿದ್ರು.
ನಾವು ಬೆಂಗಳೂರಲ್ಲಿರೋದು. ಮೊಬೈಲ್ನ ಫ್ರೀಯಾಗಿದ್ದಾಗ ಕುತ್ಕೊಂಡು ನೋಡ್ತಾ ಇರ್ತೀನಿ. ನೀವು ಇದು ಮಾಡೋದು ಮತ್ತು ಬೆಳ್ಳಿ ಐಟಮ್ಗಳೆಲ್ಲ ತೋರಿಸ್ತಾ ಇರ್ತೀರಲ್ಲ ಅವೆಲ್ಲ.
ಹೌದು,
ಈಗ ಇಲ್ಲಿ ಬಂದ ತಕ್ಷಣ ನೀವೇ ಕಾಣಿಸಿದ್ರಿ ಅದಕ್ಕೆ.
ಓಕೆ ಯಮುನಾ, ನೀವು ಈ ದೇವಸ್ಥಾನಕ್ಕೆ ಎಷ್ಟು ತಿಂಗಳಿಂದ ಬರ್ತಾ ಇದ್ದೀನಿ?
ನಾನು ಹತ್ತು ಹದಿನೈದು ವರ್ಷದಿಂದನೂ ಬರ್ತಾ ಇದ್ದೀನಿ.
ಹತ್ತು ಹದಿನೈದು ವರ್ಷದಿಂದ.
ನಾನಂದ್ರೆ ಗ್ಯಾಪ್ ಆಯ್ತು, ಈ ನಡುವೆ ಒಂದು ವರ್ಷ ಗ್ಯಾಪ್ ಆಗಿ ಬೆಂಗಳೂರು ಸೇರ್ಕೊಳ್ಳೋದ್ರಿಂದ ಗ್ಯಾಪ್ ಆಯ್ತು. ಕೋವಿಡ್ ಟೈಮಲ್ಲಂತೂ ಪ್ರತಿ ವಾರ, ಪ್ರತಿ ವಾರ ಬರ್ತಾ ಇದ್ದೆ.
ಕೋವಿಡ್ ಟೈಮ್ನಲ್ಲಿ ಓಕೆ, ಪ್ರತಿ ವಾರ ಬಂದು ವಿಸಿಟ್ ಮಾಡಿ
ಹೋಗ್ತಾ ಇದೆ. ಮತ್ತೆ ನನಗೆ ನನ್ನ ಮೊದಲನೇ ಮಗು ಹೆಣ್ಣು, ಬಟ್ ನನ್ನ ಮಮ್ಮಂಗೆ ಎರಡು ಹೆಣ್ಣಾಗಿರೋದ್ರಿಂದ ಗಂಡು ಬೇಕು ಅನ್ನೋ ಆಸೆ ಒಂದು ಸ್ವಲ್ಪ ಇತ್ತು. ಇದರಿಂದ ದೇವ್ರ ಹತ್ರ ಬೇಡೋಣ ಅನ್ಕೊಂಡು ಬರ್ತಾ ಇದೆ. ಅದರಿಂದ ಒಳ್ಳೇದಾಯ್ತು.
ಓಕೆ, ಒಳ್ಳೇದಾಯ್ತಾ?
ಒಳ್ಳೇದಾಯ್ತು.
ಸೊ ಈಗ ಒಟ್ಟು ನೀವು ಮೂರ್ ಜನ
ಅವ್ರು ಹೇಳಿದ್ರು ಒಂದೇ ಮಾತು, ಮೂರ್ ತಿಂಗಳಿಗೆ ಒಂದಿದೆ, ನಿನ್ಗಾಗದೆ ಗಂಡು ಮಗು, ನಿನ್ಗಾಗದೆ ಗಂಡು ಮಗು ಅಂತಾನೆ ಹೇಳಿದ್ದವ್ರು.
ಹಾ ಓಕೆ, ಒಟ್ಟು ನಿಮ್ಗೆ ಮೂರ್ ಜನ ಮಕ್ಕಳು?
ಇಲ್ಲ, ಒಂದೆಣ್ಣು ಒಂದೆಣ್ಣು, ನಮ್ಮಮ್ಮಂಗೆ ಎರಡು ಹೆಣ್ಣಾಗಿರೋದ್ರಿಂದ.
ಓಕೆ, ಓ ನಿಮ್ ತಾಯಿಗೆ ಎರಡು ಹೆಣ್ಮಕ್ಳು ಇರೋದ್ರಿಂದ ನಿಮ್ ತಾಯಿ ನಿಮ್ಗಾದ್ರೂ ಒಂದ್ ಮಗು ಗಂಡ್ ಮಗು ಆಗ್ಲಿ ಅಂತ
ಏನೋ ಆಸೆ ಇದ್ರಿಂದ ಹಂಗಾಯ್ತು.
ಓಕೆ.
ಮತ್ತೆ election, society election, advocate husband.
Okay.
Last five years ಅಲ್ಲಿ ಹಂಗೆ ಎಲೆಕ್ಷನ್, ಈಗ ಮತ್ತೆ ಅದಕ್ಕೆ ಬಂದಿರೋದು. ಎಲ್ಲ ಎಲೆಕ್ಷನ್ ಇದ್ರಿಂದ ಗೆಲ್ಲೋ ಫಸ್ಟ್ ಟೈಮ್ ನಿಂತಿರೋದಲ್ಲ, ಗೆಲ್ಬೇಕಾಯ್ತು ಬೇಡ್ಕೊಂಬಂದ. ನಿಲ್ಲಕ್ ಮುಂಚೆ ಕೇಳ್ದ, ಗೆಲ್ತಾರ ಗೆಲ್ಲಲ್ವಾ ಅಂತ. ನಿಲ್ಸೋಗವ ಗೆಲ್ತಾರೆ ಅಂದ್ರು.
ಹಾ ಹಾ ಗೆದ್ರು.
ಗೆದ್ರು.
ಓಕೆ.
ಈಗ ಅದನ್ನ ಕೇಳ್ಕೊಂಡು ಲಾಸ್ಟ್ ವೀಕ್ ಹೋಗಿದ್ದೆ, ಈ ವಾರ ಬನ್ನಿ ಹುಣ್ಣಿಮೆ ದಿನ ಅಂದಿದ್ರು, ಅದಕ್ಕೆ ಬಂದಿದ್ದೀನಿ.
ಓಕೆ.
ಈಗ ನೆಕ್ಸ್ಟ್ ಫೆಬ್ರವರಿಗೆ ಎಲೆಕ್ಷನ್ ಇದೆ.
ಫೆಬ್ರವರಿಗೆ ಎಲೆಕ್ಷನ್ಸ್ ಇದೆ.
ಮತ್ತೆ ಅವ್ನ ಮನೆ ಕಟ್ಬೇಕಾಯ್ತು, ಅದನ್ನು ಕೇಳ್ದವಾಗ ಕಟ್ತಿ ಕಣವ ಅಂದ್ರು, ಅದು ಆಯ್ತು. ಎಲ್ಲವೂ ಒಳ್ಳೇದಾಗ್ತಿದೆ. ಒಂದೊಂದೇ ಬೇಡ್ಕತ್ತ ತಾಯಿ ನಂಬೇಕು. ಹೇಳಿದ್ರೆ ಅವ್ರು ಹೇಳಿದ್ರೆ ಅವ್ರು ಕೇಳ್ಕೊಂಡು ಸುಮ್ಮನೆ ಹೋಗೋದಲ್ಲ, ಮನ್ಸಾರ ತಾಯಿ ನಂಬಿದ್ರೆ ಎಲ್ಲವೂ ಒಳ್ಳೇದು ಮಾಡುತ್ತೆ.
ಹಂಗಂತೀರಾ? ಶಾರದಾ, ಯಾವ ಊರಿಂದ ಬಂದಿದ್ದೀರಾ?
ಎಚ್ ಡಿ ಕೋಟೆಯಿಂದ.
Chiglukote.
H D Kote.
H D Kote. Okay. ನಿಮ್ಗೆ ಏನ್ ಅನ್ಸ್ತು ಈ ದೇವಸ್ಥಾನದ ಬಗ್ಗೆ? ನಿಮ್ಗೆ ಏನ್ ಆಯ್ಕಿತ್ತು?
ಏ ನಮ್ಗೆ ಹೊಸ ಜೀವನನೇ ಸೃಷ್ಟಿ ಮಾಡ್ಕೊಟ್ಟಿದೆ ಈ ದೇವಸ್ಥಾನ, ತಾಯಿ ಆಶೀರ್ವಾದದಿಂದ ನಮ್ಗೆ ಹೊಸ ಜೀವನನೇ ಸಿಕ್ಕಿದೆ ಇಲ್ಲಿಗೆ.
ಓಕೆ.
ಅಂದ್ರೆ ಒಂದು ಇನ್ಸಿಡೆಂಟ್ ಅಂತಂದ್ರೆ ನಮ್ಮ ತಮ್ಮನ ಹೆಂಡತಿ ಮಿಸಸ್ ತೀರೋದ್ರು. ತೀರೋದ್ಮೇಲೆ ನಮ್ಮ ಮನೆ ವಿಚಿತ್ರವಾದ ಆ ತರ ಆಗ ಸ್ಟೇಜ್ ಇತ್ತು. ಈ ತಾಯಿ ಆಶೀರ್ವಾದದಿಂದ ನನ್ನ ತಮ್ಮನೇ ಬದುಕಲ್ಲ, ನಾನು ಹೆಂಡತಿ ಇಲ್ಲದ್ಮೇಲೆ ನಾನು ಬದುಕಲ್ಲ ಅನ್ನೋ ಸ್ಟೇಜಲ್ಲಿ ಇದ್ದ.
ಓಕೆ.
ಸೂಸೈಡ್ ಮಾಡ್ಕೊಳಕ್ಕೆಲ್ಲ ತುಂಬಾ ಟ್ರೈ ಮಾಡ್ದ. ತಾಯಿ ಆಶೀರ್ವಾದದಿಂದ ಚೆನ್ನಾಗಿದ್ದಾನೆ ಅವನುವೆ.
ನಿಮ್ ಸಮಸ್ಯೆ ಕ್ಲಿಯರ್ ಆಯ್ತಾ?
ಹಾ, ನಮ್ ಸಮಸ್ಯೆ ಕ್ಲಿಯರ್ ಆಗಿದೆ.
ಕಂಪ್ಲೀಟ್ ಆಗಿ ಕ್ಲಿಯರ್ ಆಯ್ತು.
ತಲೆನೋವು ಫುಲ್ ಕಂಪ್ಲೀಟ್ ಅಂದ್ರೆ ಫುಲ್ ಕಂಪ್ಲೀಟ್ ಆಗಿದೆ.
Okay.
Back pain ಕಡಿಮೆ ಆಗಿದೆ. ಆಮೇಲೆ ಮನೆಯಲ್ಲಿ ದುಡ್ಡಿಂದು ಅದು ಸಮಸ್ಯೆ ಇತ್ತು ಒಂದ್ ಸ್ವಲ್ಪ, ಅದು ಸಮಸ್ಯೆ ಎಲ್ಲ ಬಗೆಹರಿದಿದೆ. ಒಂದ್ಮೇಲೆ ಒಂದು ಜಾಗದ ಬಗ್ಗೆ ಇದ್ ಮಾಡ್ಕೊಂಡಿದ್ವಿ, ಅದು ಸ್ವಲ್ಪ ಸ್ವಲ್ಪ ಇವಾಗ ಆಗ್ತಾ ಇದೆ. ಮಕ್ಳ ಬಗ್ಗೆ ಎಜುಕೇಶನ್ ಇಂದು ಅದು ಅವ್ರದ್ದು ಎಲ್ಲ ಸರಿ ಹೋಗಿದೆ. ಆರೋಗ್ಯ ಫಸ್ಟ್ ಆಫ್ ಆಲ್ ನನ್ನ ಆರೋಗ್ಯ ಚೆನ್ನಾಗಾಗಿದೆ, ನನಗೆ ಅದು ಖುಷಿ ಪಡ್ತಾ ಇದ್ದೀನಿ ನಾನು. ನನಗೆ ಎಷ್ಟು ಅಂದ್ರೆ ಮೂರ್ ತಿಂಗಳು ಸತತ ವಾಂತಿ ಆತರ ಎಲ್ಲ ಆಗಿದಾಗಿದ್ದು, ಇಲ್ಲಿ ಬಂದು ಹೋದ ತಕ್ಷಣನೇ ತಲೆನೋವು ಕಡಿಮೆ ಆಯ್ತು. ವಾಮಿಟ್ ಎರಡನೇ ಸತಿ ಬಂದಾಗ ವಾಮಿಟ್ ಅದೆಲ್ಲ ಪೇನು ಎಲ್ಲ ಕಡಿಮೆ ಆಯ್ತು. ನಾನು ಒಂದ್ ಸ್ವಲ್ಪ ಬಟ್ಟೆ ಹೊಲ್ದ್ರೆ ಸಾಕು ಬ್ಯಾಕ್ ಪೇನ್ ಬರೋದು. ಇವಾಗ ಎಷ್ಟು ಬೆಳಗಿಂದ ಸಂಜೆವರೆಗೂ ಹೊಲ್ದು ಮನೆ ಕೆಲಸ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಚೆನ್ನಾಗಿ ಊಟ ಮಾಡ್ತೀನಿ, ಚೆನ್ನಾಗಿ ಆರೋಗ್ಯವಾಗಿದ್ದೀನಿ.
ಸಿಕ್ಕಾಪಟ್ಟೆ ಕುಡಿಯೋಣ ನನ್ನ ಮಗ, ಮಗ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕುಡಿಯೋನು ಅವನು.
ಮಗ
ಬಂದು ಅವನಿಗೆ ಗೊತ್ತಿಲ್ಲ ಇಲ್ಲಿ ಕರ್ಕೊಂಬಂದಿರೋದೇನು ಅಂತ. ಆಮೇಲೆ ಪೂಜೆ ಮಾಡಿಸೋದು, ಪ್ರಾರ್ಥನೆ ಮಾಡ್ದು. ಪ್ರಾರ್ಥನೆ ಮಾಡಾದ್ಮೇಲೆ ಬ ಬಸಪ್ಪನ್ನ ಬಿಟ್ರಲ್ಲ, ಆಗ ಎದ್ರು ಬಿಟ್ಟ ಅವನು. ಎದ್ರಿ ಓಡೋಗ್ಬಿಟ್ಟ. ಓಡೋದಾಗ ಬಾರೋ ಹಂಗೆಲ್ಲ ಮಾಡಬೇಡ, ಅದಕ್ಕೋಸ್ಕರನೇ ಬಂದಿರೋದು ಬಾರಪ್ಪ ಅಂತ ಕರೆದೆ. ಇಲ್ಲಮ್ಮ, ಎಲ್ಲ ನನ್ನ ಟಿ ವಿಲೆಲ್ಲ ನೋಡ್ತಾರೆ, ನನಗೆ ಮರ್ಯಾದೆ ಹಾಳಾಗುತ್ತೆ, ನಾನು ಬರಲ್ಲ ಕಣಮ್ಮ ಅಂದ. ಸರಿ ಬಾರಪ್ಪ, ಅಮ್ಮನ ಮುಂದರೆ ನಿಂತ್ಕೊಂಡು ಪ್ರಾರ್ಥನೆ ಮಾಡು, ನಾನು ಕುಡಿಯೋದು ಬಿಡ್ತೀನಿ ಅಂತ. ಆಯಿತು ಅಮ್ಮ, ಹಂಗ ನಂತರ ಬರ್ತೀನಿ ನಾನು ಅಂತ ಅಂದ. ಸರಿ ಅಂತೇಳಿ ಬಂದು ಅಮ್ಮನ ಮುಂದೆ, ಅಮ್ಮ ನಾನು ಕುಡಿಯೋದು ಬಿಡ್ತೀನಿ ಕಣಮ್ಮ ಅಷ್ಟೇ.
ಕುಡಿಯೋದ್ ಬಿಟ್ರಾ ನಿಮ್ಮ ಮಗ?
ಕುಡಿಯೋದು ಬಿಟ್ಬಿಟ್ಟ. ಒಂದು
ಫಸ್ಟ್ ಟೈಮ್ ಬಂದಿದ್ದೀರಿ ನಾವು, ತಮಿಳ್ನಾಡು ಹೊಸೂರಿಂದ ಬಂದಿದ್ದೀರಿ.
ಹೊಸೂರಿಂದ ಬಂದಿದ್ದೀರಾ?
ಬಂದಿದ್ದೀರಿ. ಟಿವಿಯಲ್ಲಿ ನೋಡಿ. ಮತ್ತೆ ನಮ್ಮ ಮಗನಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ಯಾವ ದೇವಸ್ಥಾನಕ್ಕೆ ಕರ್ಕೊಂಡೋದ್ರು, ನಮ್ಮ ಮನೆ ದೇವಸ್ಥಾನಕ್ಕೆ ಕರ್ಕೊಂಡೋದ್ರು ನಮ್ಮ ಮಗ ಐದು ನಿಮಿಷಕ್ಕೆ ಮೇಲೆ ಇರಲ್ಲ. ಇಲ್ಲಿ ಬಂದು ಬೆಳಗ್ಗೆ ಒಂದು ಒಂದು ಗಂಟೆಗೆ ಮನೆಯಲ್ಲಿ ಬಿಟ್ರಿ ಹೊಸೂರಲ್ಲಿ, ನಾಲ್ಕು ಗಂಟೆಗೆ ಇಲ್ಲಿ ಬಂದ್ರಿ. ನಾಲ್ಕು ಗಂಟೆಯಿಂದ ಕಾಟ ಕೊಟ್ಟ ನನಗೆ, ಮನೆಗೆ ಹೋಗೋಣ ಹೋಗೋಣ ಅಂತ. ಇಲ್ಲಪ್ಪ, ಇಲ್ಲಿ ತುಂಬ ಪವರ್ ಅಂತೆ ಅಮ್ಮ, ಇಲ್ಲಿ ನೋಡ್ಕೊಂಡೇ ಹೋಗೋಣ ನಾವು ಅಂತ ಡ್ರೈವರ್ನ ಕರ್ಕೊಂಡು ಮತ್ತೆ ಬೇರೆ ಒಬ್ರನ್ನ ಕರ್ಕೊಂಡು ನಮ್ಮ ಮಗನ ನೋಡ್ಕೊಳಕ್ಕೆ ನಮ್ಮ ಸೊಸೆ ಮೊಮ್ಮಗ ಎಲ್ಲನೂ ಸಮೇತ ಬಂದಿದ್ದೀರಿ. ಬಂದು ನನಗೆ ತುಂಬ ಇಲ್ಲಿ ಸಂತೋಷ ಆಯಿತು. ಇಲ್ಲಿ ನೋಡಿ, ಅಮ್ಮನ ನೋಡಿ ನನಗೆ ತುಂಬ ಮನಸ್ಸು. ನಮ್ಮ ನಾವಂದರೆ ಆ್ಯಕ್ಚುಲಿ ತೆಲುಗು ಮಾತಾಡೋದು, ಅಂದರೆ ಕನ್ನಡ ನನಗೆ ಅಷ್ಟೊಂದು ಇದಾಗಲ್ಲ. ಮತ್ತೆ ಅಮ್ಮನ ನೋಡಿ, ಅಮ್ಮನ ಪವಾಡ ಎಲ್ಲ ಹೇಳ್ತಾ ಇದ್ರೆ ನನ್ಗೆ ತುಂಬಾ ಅಮ್ಮಂದು ಇಷ್ಟ ಆಯಿತು. ಅದಕ್ಕೆ ಬಂದು ನಮ್ಮ ಮಗನಿಗೆ ಒಳ್ಳೇದಾಗಲಿ, ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾ ಇದ್ದಾನೆ, ಅದೆಲ್ಲ ಇದು ಮಾಡಬೇಕು ಅಂತಲೇ ನಾನು ಕರ್ಕೊಂಡು ಬಂದಿದ್ದು. ಮತ್ತು ತುಂಬ ಹಾಸ್ಪಿಟ್ಲಲ್ಲಿ ಹಾಕಿ ತುಂಬಾ ಕಷ್ಟ ಬಿದ್ದು ನೊಂದು ತುಂಬ ಕಷ್ಟ ಬಿದ್ದಿದ್ದೀನಿ ನಾನು. ನನ್ನ ಮಗನ ಚೆನ್ನಾಗಿರಬೇಕು, ಆಯಮ್ಮ ಮನಸ್ಸು ಪೂರ್ತಿಯಾಗಿ ಕರ್ಕೊಬಂದಿದ್ದೀನಿ. ಆಯಮ್ಮ ಆಶೀರ್ವಾದ ನನ್ನ ಮಗನಿಗೆ ಯಾವಾಗೂ ಸದಾಕಾಲ ಇರಬೇಕು, ಆಯಮ್ಮನ ನನ್ನ ಜೀವನದಲ್ಲಿ ಯಾವಾಗೂ ನೆನೆಸ್ಕೋಬೇಕು ಅಂತ ತುಂಬ ಕಷ್ಟ ಬಿದ್ದು ಬಂದಿದ್ದೀನಿ ನಾನು.
ನಾವು ಹಾಸನದವರು. ನನ್ನ ಮಗ ತುಂಬ ಡ್ರಿಂಕ್ಸ್ ಮಾಡ್ತಾ ಇದ್ದ. ಮನೇಲಿ ಮನೆ ಸಂಸಾರದ ಬಗ್ಗೆ ಅವನಿಗೆ ಆಲೋಚನೆ ಬರ್ತಾ ಇರಲಿಲ್ಲ. ತುಂಬ ತೊಂದರೆ ಸುತ್ಕೊಂಡು ಸುತ್ತಿಕೊಂಡಿದ್ದಾನೆ ಅವನು. ಮಖದಲ್ಲೂ ವಿಕಾರ, ಚರ್ಮ ರೋಗ ಬಂದು ಮುಖ ಎಲ್ಲ ವಿಕಾರ ಆಗಿದೆ. ಏನು ನನ್ನ ಮಗಳೇ ಹೇಳಿದ್ಲು ಈ ವಿಷಯನ, ಹೀಗಿದೆ ಅಲ್ಲಿ ಕರ್ಕೊಂಡು ಹೋಗಮ್ಮ, ಖಂಡಿತ ಗುಣ ಆಗುತ್ತೆ, ಒಳ್ಳೇದಾಗುತ್ತೆ ಅಂತ ಹೇಳಿ. ಅವನ ಮಾತು ಕೇಳಿ ತಕ್ಷಣ ಹೊರಟು ಬಂದೆ. ಈಗ ನನ್ನ ಮಗ ಇವತ್ತಿಗೆ ಹೋದ ಗುರುವಾರ ನಾನು ಬಂದಿದ್ದು, ಶುಕ್ರವಾರ ಈ ತಾಯಿ ಸನ್ನಿಧಿಗೆ ಬಂದೆ. ನನ್ನ ಮಗ ಬಂದು ಬಸ ಬಸವನ್ನ ಪವಾಡ ಅಂತ ಹೇಳೋದು ಸತ್ಯ ದಾಟಿಸ್ಕೊಂಡು ಸ್ವಾಮೀಜಿನ ಸಂಧಿಸಿ ನಾವು ಹೋದ ಮನೆಗೆ. ಆವಾಗಲಿಂದ ನನ್ನ ಮಗ ಕುಡಿತಾ ಇಲ್ಲ, ಬಿಟ್ಟಿದ್ದಾನೆ ಕುಡಿಯೋದನ್ನು. ಈಗ ಮತ್ತೆ ಮುಟ್ಟಿಲ್ಲ, ಒಂದು ವಾರ ಆಯಿತು. ನನ್ನ ಮಗ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನಾನು ನಂಬಿಕೆ ಬಂದಿದೆ ಆ ತಾಯಿ ಮೇಲೆ.
ಕಣ್ಣಲ್ಲಿ ನೀರು ಯಾಕಮ್ಮ?
ಬರುತ್ತೆ ಸಮಸ್ಯೆಗಳಿದಾವಲ್ಲ, ಏನಿಲ್ಲ, ಸಂತೋಷಕ್ಕೆ ಬರುತ್ತೆ. ಆ ತಾಯಿ ಮುಂದಕ್ಕೆ ಒಳ್ಳೇದು ಮಾಡ್ತಾಳೆ ಅನ್ನೋದು ನಂಬಿಕೆ ಮೇಲೆ ಈ ಥರ ಇದು ಬರ್ತಾ ಇದೆ ಅಷ್ಟೇನೆ. ಎಮೋಷನು ಆಗ್ತಾ ಇದೆ. ಒಳ್ಳೇದಾಗ್ಲಿ, ಒಳ್ಳೇದಾಗದೇ ಬೇಕು, ಒಳ್ಳೇದಾಗ್ಲಿ, ಆದಷ್ಟು ಬೇಗ ನಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಲಿ, ಒಳ್ಳೇದಾಗ್ಲಿ ಅಂತಾನೆ ನಾನು ಬೇಡ್ತೀನಿ ಆ ತಾಯಿನ ಮೇಲೆ. ಎಲ್ಲರಿಗೂ ಎಲ್ಲರೂ ತಾಯಿ ನಂಬಿ ಬನ್ನಿ, ನಂಬಿಕೆ ಇಡಿ ಆ ತಾಯಿ ಮೇಲೆ. ನಾ ಇಷ್ಟರಲ್ಲೇ ಗೊತ್ತಾಗಿದೆ ಅವಳ ಶಕ್ತಿ ಏನು ಅನ್ನೋದು ಗೊತ್ತಾಗಿದೆ.
ಶಾಸ್ತ್ರ ಕೇಳಿದ್ವಿ, ಅವರು ಇರೋದ್ ನೇರವಾಗಿ ಹೇಳ್ಬಿಟ್ರು, ನಿಮ್ಗೆ ಎದ್ ಎದ್ ಎದ್ದೇಳ್ಬೋದು, ಎದ್ ಕೂತ್ಕೊಳ್ಬೋದು, ಕೂತ್ಕೊಂಡ್ರೆ ಮೇಕೆದ್ದಾಗ ತಕ್ಷಣ ನಿಮ್ಗೆ ನೋವು ಬರುತ್ತೆ ಅಂತಂದ್ರು. ಹೌದು ಸ್ವಾಮಿ ಕರೆಕ್ಟಾಗಿ ಅಂತಂದು. ಈಗ ಈಗ ಹೋಗ್ಬಿಡಿ, ಒಂದು ನೀವು ಒಂದು ನಿಂಬೆಹಣ್ಣು ಮೂರ ಮೂರು ನಿಂಬೆಹಣ್ಣು ಕೊಡ್ತೀನಿ, ಒಂದು ಅಲ್ಲಿ ಸಿಗಿಸ್ಬಿಟ್ಟು ಒಂದು ಕೃಷ್ಣ ಇದಕ್ಕೆ ಇನ್ನೊಂದು ಜ್ಯೂಸ್ ಕೊಟ್ಬಿಟ್ಟು ಒಂದು ಮನೆಯಿಂದ ಇಟ್ಬಿಟ್ಟು ತಗೊಂಡ್ ಬನ್ನಿ ಅಂತ ಹೇಳಿದ್ರು. ಬಟ್ ನಾವು ಅವಾಗ ನನಗೆ ನೋವಿತ್ತು, ಅವತ್ತು ಕೂತ್ಕೊಳ್ಳೇ ಇಲ್ಲ, ಕೆಳಗಡೆ ಇಲ್ಲೇ ಸೈಡಲ್ಲಿ ನಿಂತಿದ್ದೆ.
ಹಾ
ಅವರು ಸೈಡ್ ನಿಂತಿದ್ದೆ, ಕೊನೆಗೂ ಅವ್ರಿಗೆ ಕೂತ್ಕೊಂಡ್ರೆ ಆಗೋದಿಲ್ಲ ಅಂತ ಹೇಳಿದೆ. ಸರಿ ಹೋಗಿ ಅಂದ್ಬಿಟ್ಟು ಶಾಸ್ತ್ರ ಹೇಳಿ ಕಳ್ಸಿದ್ರು.
ಹಾ
ಕಳ್ಸಿ ಆಚೆ ಕಡೆ ಹೋದ್ವಿ. ಬಸವ ನಮ್ಗೆ ಆಶ್ಚರ್ಯ, ಅದೇ ಬಸವ ಬೆಳಿಗ್ಗೆ ಸಪ್ಪೆ ಮತ್ತೆ ಆಕ್ಟಿವ್ ಇಲ್ಲ ಅಂತ ಹೇಳಿದ್ವಲ್ಲ, ಆ ಬಸವನ್ನ ಇಲ್ಲಿ ಕರ್ಕೊಂಬಂದಿ ದೇವ್ರು ಮನೆಯೊಳಗೆ ಕರ್ಕೊಂಬಂದಿ ಆ ಹಣೆ ಮೇಕೆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿ ಅವ್ರ ಮೇಲೆ ಬರೋ ತರ ಮಾಡ್ಬಿಟ್ಟು ಈಚೆ ಕರ್ಕೊಂಬಂದ್ರು.
ಹ್ಮ್ ಹಾ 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 ಹಾ
ನಮ್ಗೆ ಆಶ್ಚರ್ಯ ಹೋಯ್ತು, ಈ ಬಸವನ ನಾವು ಬೆಳಿಗ್ಗೆ ನೋಡಿದ್ದು ಅನ್ನೋ ಥರದಲ್ಲಿ ಹೆಂಗೆ ಆದ್ರೂ ಒಂದು ಇದು ಹೊತ್ತು ಆಕ್ಟಿವೇಶನ್ ಬತ್ತು ಅಂತಂದ್ರೆ, ಯಪ್ಪ ಬಸವ ಇದ್ ನೋಡಿ ದೇವ್ರು ಬಿಡಿ, ಇದು ನಿಜವಲ್ವೇ, ಅವಾಗ ನೋಡಿದ ಬಸವನೇ ಬೇರೆ, ಈಗ ದೇವ್ರ ಮೇಲೆ ನೋಡ್ತಾರಂತ ಬಸವನೇ ಬೇರೆ ಅನ್ನೋ ಥರದಲ್ಲಿ ಸಖತ್ ಆಶ್ಚರ್ಯ ಹೋಯ್ತು.
ಹಾ ಹಾ ಇವಾಗ ನೋಡ್ತಾರ. ಹಾ
ನಾವು ಮೊದ್ಲು ಮಲ್ಕೊಂಡ್ವಿ, ದಾಟಿತ್ತು. ಆಮೇಲೆ ಕೆಲವ್ರಿಗೆ ದಾಟ್ಲಿಲ್ಲ, ಒಂದಿಬ್ಬರು ಮೂರು ಜನ ದಾಟ್ಲಿಲ್ಲ, ಒಂದ್ ನೂರ ಐನೂರ ಆರ್ನೂರು ಜನ ದಾಟ್ತು. ಅವ್ರಿಗೆ ಹೇಳಿದ್ರು ನಿಮ್ದು ಏನು ಸಮಸ್ಯೆ ಇದೆ, ದೇವ್ರಿಗೆ ಹೋಗಿ ಪೂಜೆ ಮಾಡ್ಕೊಂಬನ್ನಿ ಆಮೇಲೆ ಬನ್ನಿ ಅಂತಂದ್ರು. ಆಮೇಲೆ ಎಲ್ಲರಿಗೂ ದಾಟ್ತು. ಆಮೇಲೆ ಪಾದ ಇದ್ಕೊಡುತ್ತೆ, ನಾವೇನೇನ್ ಬೇಕು ಅಂತ ಕೇಳ್ಕೊಂಡು, ತಪ್ಪಿದ್ರೆ ಜಾಸ್ತಿ ಹಿಂಸೆ ಮಾಡುತ್ತೆ, ನೀನು ಸರಿ ಮಾಡಿಲ್ಲ ಎಲ್ಲೋ ಅರ್ಕೆ ಪರ್ಕೆ ಇದ್ರೆ ಈ ತರ ಮಾಡಿದ್ರೆ ಸರಿ ಮಾಡ್ಕೊಂಬ ಅನ್ನೋ ಥರದಲ್ಲಿ ಇನ್ ಒಪ್ಕೊಳ್ಳೋರ್ಗು ಬಿಡಲ್ಲ ಬೇರೆ ಅರ್ಕೆ ಇದ್ರೆ.
ಹಾ
ಆಮೇಲೆ ಹ್ಞೂ ಅಂದ್ ಒಪ್ಕೊಂಡ್ಮೇಲೆ ಕಿವಿಗೆ ಹೇಳಿದ್ಮೇಲೆ ಅದು ಪಾದ ಕೊಡುತ್ತೆ, ಮೂರ್ ಸರಿ ಪಾದ ಕೊಡುತ್ತೆ. ಪಾದ ತಗೊಂಡ್ವಿ. ಅದಾದ್ಮೇಲೆ ಈ ಎಣ್ಣೆ ಹೊಡಿತಾರಲ್ಲ, ಕುಡಿತಾರಲ್ಲ, ಸಾರಿ ಕುಡಿತಾರಲ್ಲ, ಕುಡುಕರಿಗಂತೂ ಅವ್ರು ನಿಜ ಒಂದ್ಸರಿ ಬಂದ್ರೆ ಅವ್ರು ಬಿಡ್ಲೇಬೇಕು, ಬಿಡದೇ ಇರೋ ಚಾನ್ಸೇ ಇಲ್ಲ.
ಹಾ ಹಾ ಹ್ಮ್ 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 ಓಕೆ
ಅಂತವ್ರು ಯಾರು ಇದ್ರೆ ದಯವಿಟ್ಟು ಈ ದೇವಸ್ಥಾನ ಕರ್ಕೊಂಬನ್ನಿ, ನಡುಗುಟ್ಟು ಹೋಯ್ತಾರೆ ಹಂಗೆ ಈ ಬಸವಣ್ಣ ಇದ್ರಲ್ಲಿ. ಅವರು ಅಷ್ಟು ಒಂದು ಚಾರ್ಜ್ ಮಾಡ್ತಾರೆ, ಬಸವಣ್ಣ ಬಸವನ ಸ್ವಾಮಿಗಳು ಅಷ್ಟು ಚಾರ್ಜ್ ಮಾಡ್ತಾರೆ. ಹೆಂಗೆ ಅಂತಂದ್ರೆ ಅಲ್ಲಿ ಎಲ್ಲಿ ಏನ್ ಮಾಡಿದ್ರು ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ ಅನ್ನೋರ್ಗು ಅವ್ರು ಯಾಕೆ ಒಪ್ಕೋಬೇಕು, ಬಿಡಕ್ಕಿಲ್ಲ, ಅಲ್ಲಿವರೆಗೂ ಬಿಡೋದೇ ಇಲ್ಲ ಅವ್ರು.
ಹಾ
ಕೊನೆಗೆ ಒಪ್ಕೊಂಡು ಆ ಪಾದ ಮೇಲ್ಗಡೆ ಮೂರ್ ಸರಿ ಇಟ್ಟು ಅವ್ರ ಬೆನ್ನ ಮೇಲೆ ಆಶೀರ್ವಾದ ಮಾಡಿ ನೆಕ್ಸ್ಟ್ ಅವ್ನು ಕುಡಿಯೋದಿಲ್ಲ, ಆ ಮಟ್ಟಕ್ಕೆ ಆಗೋಯ್ತಾನೆ. ಎಷ್ಟೋ ಜನ ಬಂದು ನಾನು ಇಲ್ಲಿ ಕೂತಿದ್ದಾಗ ಹೇಳೋರೆ, ಅಪ್ಪ ಹೋದ್ ಸರಿ ಬಂದೆ ನನ್ನ ಗಂಡ ಈ ತರ ಬಿಟ್ಟ ಅನ್ನೋದ್ರಲ್ಲಿ, ಮತ್ತೆ ನಾನು ಬಿಡ್ದು ಇಲ್ಲಿ ಇಷ್ಟು ಒಪ್ಕೊಂಡೋಗಿ ಅವನ ಹೊರಗಡೆ ಹೋಗಿ ಮಾಡ್ತು ಅಂದ್ರೆ ಮತ್ತೆ ಕರ್ಕೊಂಬರಕೋರು ಬರಕಿಲ್ಲ. ಯಾಕಂದ್ರೆ ಇಲ್ಲೇ ಬಿಟ್ಬಿಡ್ತೀನಿ, ತಿರುಗಿ ಇನ್ನೊಂದ್ಸರಿ ತಪ್ಪಾಯ್ತು ನನಗೆ ಅಲ್ಲೊಂದ್ಸರಿ ಬರಕಿಲ್ಲ. ಆ ಬಸ್ ಆ ಸ್ವಾಮಿಗಳ್ದ ಅಲ್ಲಿ ಅಲ್ಲಿ ಬದಲು ನಾನು ಇಲ್ಲೇ ಅಲ್ಲಿ ಬಂದು ಆ ಹಿಂಸೆ ಟಾರ್ಚರ್ ಆ ಸ್ವಾಮಿಗಳ್ದ ಬಸವ ಸ್ವಾಮಿಗಳು ಕೊಟ್ಟ ಟಾರ್ಚರ್ ನನಗೆ ತಡೆಯಕ್ಕಾಗಿಲ್ಲ, ಇಲ್ಲೇ ಬಿಟ್ಬಿಡ್ತೀನಿ, ದಯವಿಟ್ಟು ಇವತ್ತೇ ಲಾಸ್ಟ್ ಅನ್ನೋ ಥರದಲ್ಲಿ ಆ ರೀತಿ ಒಂದು ಎಮೋಷನ್ ಇದೆ. ಖಂಡಿತಾದಿಗಳು ದಯವಿಟ್ಟು ಇನ್ನೊಬ್ರು ಮಾತು ಕೇಳ್ದಂಗೆ ಬನ್ನಿ, ನಿಮ್ಮ ಭಯ ನಿಮ್ಮ ಭಯಭಕ್ತಿನ ನಿಮ್ಮಲ್ಲೇ ಇಟ್ಕೊಂಡು ಭಕ್ತಿಯಿಂದ ಬಂದು ಹೋಗಿ ಖಂಡಿತ ಒಳ್ಳೇದಾಗುತ್ತೆ.
ನಮಸ್ಕಾರಗಳು. ನನ್ಗಾಗಿದೆ, ನಾನು ಹೇಳ್ತಾ ಇದ್ದೀನಿ. ಒಳ್ಳೆ.
ಈ ಪ್ರತ್ಯಂಗರ ಹೋಮ ಏನಿದೆ, ಈ ಹೋಮ ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ. ಹಾಗೆ ಯಾವುದೇ ರೀತಿ ರೋಗ ರುಜಿನ ಬರದ ಹಾಗೆ ಯಾವುದಾದ್ರೂ ನಮಗೇನಾದರೂ ತೊಂದರೆ ಇದೆ ಅಂತ ಅನ್ನಿಸ್ತಿದೆ ಅಂತಂದರೆ ಈ ಪ್ರತ್ಯಂಗಿರ ಹೋಮನ ವಿಶೇಷವಾಗಿ ಮಾಡಲಾಗತ್ತೆ. ಎಸ್ಪೆಷಲಿ ಆರೋಗ್ಯ ಕೆಟ್ಟಿದೆ, ಆರೋಗ್ಯ ಸಮಸ್ಯೆ ಹಾಗೂ ಯಾರೋ ವಾಮಾಚಾರ ಮಾಡಿದ್ದಾರೆ ಅನ್ನೋರಿಗೆ ಈ ಪ್ರತ್ಯಂಗಿರ ಹೋಮ ಮಾಡಿಸ್ಲೇಬೇಕಂತೆ. ಇಲ್ಲಿ ವಿಶೇಷತೆ ಏನಪ್ಪಾ ಅಂದರೆ ಪ್ರತ್ಯಂಗಿರ ಹೋಮ ಮಧ್ಯಾಹ್ನದೊತ್ತು ಮಾಡುವಂಥದ್ದು ಇಲ್ಲಿ ಒಂದು ವಿಶೇಷವಾದಂತಹ ಹೋಮ ಅಂತ ಹೇಳ್ಬೋದು. ಸ್ನೇಹಿತರೆ, ಪ್ರತ್ಯಂಗಿರಾ ದೇವಿ ಏನಿದೆ, ಈ ದೇವಿ ಉಗ್ರ ಸ್ವರೂಪಿಣಿ ಅಂತ ಹೇಳ್ಬೋದು. ಈ ವಿಷ್ಣು, ಶಿವ ಹಾಗೂ ಆದಿಶಕ್ತಿ ಈ ಮೂವರ ಅಂಶ ಹೊಂದಿರುವಂಥ ದೇವತೆ ಅಂದರೆ ಈ ಪ್ರತ್ಯಂಗಿರಾ ದೇವಿ. ಪ್ರತ್ಯಂಗಿರಾ ದೇವಿಯನ್ನು ಪೂಜಿಸೋದ್ರಿಂದ ಮನಸ್ಸು ಶಾಂತಗೊಳ್ಳುತ್ತೆ. ಅದರಲ್ಲೂ ಮನಸ್ಸಿನಲ್ಲಿ ಏನಾದರೂ ತೊಂದರೆಗಳು ಅಥವಾ ಮೆಂಟಲ್ ಏನಾದರೂ ಇಲ್ನೆಸ್ಸಿಂದ ಬಳಲ್ತಿದ್ದಾರೆ ಅಂತಂದರೆ ಈ ಪ್ರತ್ಯಂಗಿರಾ ದೇವಿ ಹೋಮ ಮಾಡಿಸೋದ್ರಿಂದ ತುಂಬಾ ಒಳ್ಳೆಯದು. ನಕಾರಾತ್ಮಕ ಶಕ್ತಿಗಳನ್ನು ಇದು ದೂರ ಇಡಿಸ್ಲಿಕ್ಕೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಇನ್ ಕೇಸ್ ಯಾರಾದರೂ ವಾಮಾಚಾರ ಮಾಡಿದ್ದಾರೆ ಅಥವಾ ಏನಾದರೂ ಕೆಟ್ಟ ಶಕ್ತಿ ಪ್ರಯೋಗ ಮಾಡಿದ್ದಾರೆ ಅಂತಂದರೆ ಪ್ರತ್ಯಂಗಿರ ಹೋಮ ಮಾಡಿಸೋದ್ರಿಂದ ಆ ಸ್ಥಳ ಅಥವಾ ಆ ಮನೇಲಿ ಮಾಡಿರುವಂಥವ್ರಿಗೆ ಸಂಪೂರ್ಣವಾಗಿ ಶುದ್ಧೀಕರಣ ಆಗಿ ನಕಾರಾತ್ಮಕ ಶಕ್ತಿ ಯಾವುದೇ ಕಾರಣಕ್ಕೂ ಮನೆ ಒಳಗೂ ಕೂಡ ಪ್ರವೇಶ ಆದಾಗೆ ತಡೆಯುತ್ತಂತೆ ಈ ಪ್ರತ್ಯಂಗಿರಾ ದೇವಿ ಹೋಮ. ಇದು ಅದರಲ್ಲೂ ವಿಶೇಷವಾಗಿ ಮಧ್ಯಾಹ್ನ ಮಾಡೋದ್ರಿಂದ ತುಂಬಾನೇ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗೂ ಕೆಲವ್ರು ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಏನಾದರೂ ಮನಸ್ಸಲ್ಲಿ ಇಚ್ಛೆ ಇತ್ತು, ಅದನ್ನ ಎಲ್ಲ ಪುರೋಹಿತರ ಹತ್ರ ಹೇಳಲಿಕ್ಕಾಗೋದಿಲ್ಲ ಅಂತ ಅಂದಾಗ ಒಂದು ಚೀಟಿಯಲ್ಲಿ ಬರೆದು ತೆಗೆದುಕೊಂಡು ಬಂದು ಇಲ್ಲಿ ಹಾಕುವಂತಹ ವಾಡಿಕೆ ಇದೆ. ಹಾಗೆ ಕೆಲವರು ಬಟ್ಟೆಯನ್ನು ಕೂಡ ಹಾಕ್ತಾರೆ. ಮತ್ತೆ ಮನೆಯಿಂದ ಮೂರು ಇಡೀ ಉಪ್ಪನ್ನು ತೆಗೆದುಕೊಂಡು ಬಂದು ಮೂರು ಬಾರಿ ಮನೇಲಿ ಯಾರ್ಯಾರಿದ್ದಾರೆ ಅವ್ರ ತಲೆಯಿಂದ ಮೂರು ಬಾರಿ ಈ ರೀತಿ ನೀವುಣಿಸಿ ತೆಗೆದುಕೊಂಡು ಬಂದು ಹಾಕುವಂಥ ವಾಡಿಕೆ ಇದೆ. ಸೊ ಈ ರೀತಿ ಮಾಡೋದ್ರಿಂದ ದೃಷ್ಟಿ ದೋಷ ಏನೇ ಇದ್ರೂ ಕೂಡ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಭಕ್ತಾದಿಗಳಿದ್ದಾರೆ ಅಂತ. ತುಂಬ ಜನ ಭಕ್ತಾದಿಗಳು ಬಂದಿದ್ರು ಸ್ನೇಹಿತರೆ. ನಿಜವಾಗ್ಲೂ ನಾನು ತುಂಬ ಅಂದರೆ ತುಂಬಾ ಖುಷಿಯಿಂದ ಹೇಳ್ತೀನಿ ಹಾಗೂ ನಿಜವಾಗ್ಲೂ ಹೇಳ್ತೀನಿ, ಇದೊಂಥರ ದೇವರು ನಿಜವಾಗ್ಲೂ ಎಲ್ಲರಿಗೂ ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ ಅಂತ ಹೇಳ್ಬೋದು. ಪ್ರತ್ಯಂಗಿರ ಹೋಮ ಎಲ್ಲ ಮುಗಿದ ನಂತರ ಸೊ ಇಲ್ಲಿ ಕಪ್ಪು ಕೂಡ ಇಟ್ಟಿರ್ತಾರೆ. ಆ ನಂತರ ಬಸವಪ್ಪಂದು ಇಲ್ಲಿ ವಿಶೇಷತೆ, ಈ ಬಸವಪ್ಪ ಏನಿದೆ, ಈ ಬಸವಪ್ಪ ಕುಡಿಯೋ ಚಟನ ಬಿಡಿಸುತ್ತೆ. ಹಾಗೆ ಎಲ್ಲ ಭಕ್ತಾದಿಗಳು ಮಲ್ಕೊಂಡಿರ್ತಾರೆ, ಅವ್ರ ಮೇಲೆ ಹಾದಿ ಹೋಗುವಂಥ ವಾಡಿಕೆ ಇದೆ. ಸೊ ಯಾರಿಗೆ ಅವರ ಕಾರ್ಯ ಸಿದ್ಧಿ ಆಗಲ್ವೋ ಅಂಥವ್ರ ಮೇಲೆ ಬಸವಪ್ಪ ದಾಟೋದಿಲ್ಲ, ಯಾರಿಗೆ ಕಾರ್ಯ ಸಿದ್ಧಿ ಆಗತ್ತೋ ಅಂಥವ್ರ ಮೇಲೆ ದಾಟುತ್ತಂತೆ. ದೂರದಿಂದ ಬರುವಂಥ ಭಕ್ತಾದಿಗಳು ಇಲ್ಲೇ ಉಳ್ಕೊಳ್ಳಬಹುದು ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೂ ಕೂಡ ಮನೇಲಿ ಸಮಸ್ಯೆ ಇತ್ತು ಅಂದರೆ ಒಮ್ಮೆ ಭೇಟಿ ಕೊಡಿ ಈ ದೇವಸ್ಥಾನಕ್ಕೆ. Thank.